ಪಾಠ ಹತ್ತು, ಸತ್ಯವಂತ ಬಾಲಕ. ಪದಗಳ ಹೊಸ ಪದಗಳು: ಗುರುಗಳು, ತರಗತಿ, ಸತ್ಯವಂತ, ಕ್ಷಮಿಸಿ, ಆಶ್ಚರ್ಯ, ಹರಸು. ರಾಜಕೀಯ, ಹೋರಾಟ, ಪ್ರಾಮಾಣಿಕತೆ, ಜಾಗೃತಿ. ಪದಗಳ ಅರ್ಥ: ಸುಳಿವು, ಗುರುತು, ಸದ್ದು, ಶಬ್ದ, ಮೌನ, ಮಾತನಾಡದೆ ಇರುವುದು, ಪರಿಶೀಲಿಸು, ಪರೀಕ್ಷಿಸು, ಆಶ್ಚರ್ಯ, ಅಚ್ಚರಿ, ಹರಸು, ಆಶೀರ್ವದಿಸು, ಗೌರವ, ಮರ್ಯಾದೆ, ಜಾಗೃತಿ, ಎಚ್ಚರ ಮೂಡಿಸು, ಮನೋಭಾವ, ಮನಸ್ಸಿನ ಭಾವನೆ. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಗುರುಗಳು ಎಲ್ಲಿಗೆ ಬಂದರು? ಉತ್ತರ, ಗುರುಗಳು ತರಗತಿಗೆ ಬಂದರು. ಎರಡು, ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ಏನೆಂದು ಹೇಳಿದನು? ಉತ್ತರ, ಒಬ್ಬ ಬಾಲಕ ಎದ್ದು ನಿಂತು ಗುರುಗಳಿಗೆ ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ಎಂದನು. ನೆಕ್ಸ್ಟ್ ಪ್ರಶ್ನೆ ಮೂರು, ಗುರುಗಳು ಹುಡುಗನಿಗೆ ಯಾವ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು? ಉತ್ತರ, ಗುರುಗಳು ಹುಡುಗನಿಗೆ ಮೊದಲನೆಯ ಸಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿದರು. ನಾಲ್ಕನೇ ಪ್ರಶ್ನೆ, ಬಾಲಕನಿಗೆ ಏನು ಹೇಳಲು ಮನಸ್ಸು ಬರಲಿಲ್ಲ? ಉತ್ತರ, ಬಾಲಕನಿಗೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಐದನೇ ಪ್ರಶ್ನೆ, ಗುರುಗಳಿಗೆ ಅಚ್ಚರಿ ಮತ್ತು ಆನಂದ ಏಕಾಯಿತು? ಉತ್ತರ, ಗುರುಗಳಿಗೆ ಬಾಲಕನ ಪ್ರಾಮಾಣಿಕತೆಯನ್ನು ಕಂಡು ಆನಂದವಾಯಿತು. ಆರನೇದು, ಸತ್ಯವಂತ ಬಾಲಕನ ಹೆಸರೇನು? ಉತ್ತರ, ಸತ್ಯವಂತ ಬಾಲಕನ ಹೆಸರು ಗೋಪಾಲಕೃಷ್ಣ ಗೋಖಲೆ. ನೆಕ್ಸ್ಟು ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಗುರುಗಳ ಬಳಿ ಬಾಳಿ ಗುರುಗಳ ಬಳಿ ಬಾಲಕನು ಏನೆಂದು ಸತ್ಯವನ್ನು ಹೇಳಿದನು? ಉತ್ತರ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಗುರುಗಳೇ, ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ, ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ ಎಂದು ಹೇಳಿದರು. ನೆಕ್ಸ್ಟು ಎರಡನೇ ಪ್ರಶ್ನೆ, ಗುರುಗಳು ಬಾಲಕನಿಗೆ ಏನೆಂದು ಹರಸಿದರು? ಉತ್ತರ, ಮಗು, ನೀನು ಸತ್ಯವನ್ನು ಹೇಳಿದ್ದೀಯಾ, ನನಗೆ ತುಂಬ ಮೆಚ್ಚುಗೆಯಾಯಿತು. ಇದೇ ಗುಣವನ್ನು ಸದಾಕಾಲ ಕಾಪಾಡಿಕೊ, ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗುತ್ತೀಯಾ ಎಂದು ಹರಸಿದರು.